ನಮ್ಮ ನಮಸ್ಕಾರ ಶರಣಪ್ಪ ಅವರಿಗೆ.
ನೀ ಹೇಳ. ಹಾಂ, ನಮಸ್ಕಾರ ಸರ್.
ಯಾವ ಊರು ನಿಮ್ಮದು?
ನಮ್ಮದು ನೆರಳಪೇಟೆ.
ಹಾಂ ಹಾಂ ಏನು ಮಾಡ್ತೀರಿ ಕೆಲಸ?
ನಾವು ಕೆಲಸ ಕುರಿ ಕಾಯ್ತೀವಿ.
ಹಾಂ ಹಾಂ ಈಗ ಏನು ಖಾಲಿ ಇದ್ದೀರಲ್ಲ ಯಾಕೆ?
ಈಗ ಕಾಲಂದರೆ ಡ್ಯೂಟಿಗೆ ಬೈದ್ವಿ ನಾವು.
ಹಾಂ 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 ಮತ್ತು ಹ್ಞೂ
ಹ್ಞೂ, ಯಾವ ಡ್ಯೂಟಿ ಅಂದ್ರೆ ಎಣ್ಣೆ ಹೊಡಿದ ಡ್ಯೂಟಿ. ಹೊಲಕ್ಕೆ ಹೊಲಕ್ಕೆ ಹೋಗೋದು ಬರೋದು.
ಹ್ಞೂ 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 ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ.
ಗೊರ್ಲಂದ್ರೆ ಕಾಯ್ತೀವಿ. ಗೊರ್ಲಂದ್ರೆ ಏನು ನಿಮಗೆ ಅರ್ಥ ಆಯ್ತಾ? ಗೊರ್ಲಂದ್ರೆ ಕುರಿ.
ಹಾಂ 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 ಅದು ಯಾಕೆ ಹಂಗೊಂತಾರೆ ಗೊರಲ್ ಅಂತ?
ಗೊರ್ಲಂದ್ರೆ ತೆಲುಗುನ್ಯಾಗ ಗೊರ್ಲ ಅದು.
ಹಾಂ ಹಾಂ ಅಂದರೆ ನಿಮಗೆ ಹಾಂ ನಿಮ್ಗೆ ಯಾವ್ಯಾವ ಭಾಷೆ ಬರುತ್ತೆ ನಿಮಗೆ?
ಕುರಿ ಅಂದರೆ ಕನ್ನಡ. ನಮ್ಮದು ತೆಲುಗು, ಮಹಾರಾಷ್ಟ್ರ, ಹಿಂದಿ.
ಹ್ಞೂ
ಮಹಾರಾಷ್ಟ್ರ, ತೆಲುಗು, ಹಿಂದಿ, ಇಂಗ್ಲೀಷು.
ಹ್ಞೂ ಇವೆಲ್ಲ ಇವೆಲ್ಲ ಎಲ್ಲಿ ಕಲ್ತಿದ್ರಿ ನೀವು?
ನಾವು ಎಲ್ಲ ಕರ್ನಾಟಕ, ಭಾರತ ದೇಶ
ಹ್ಞೂ ಬೇರೆ ದೇಶಕ್ಕೆ ಹೋಗಿದ್ರಿ ನೀವು ಯಾವಾಗಾದರೂ?
ಹೋಗಿವಿ.
ಯಾವಾಗ ಹೋಗಿದ್ರಿ?
ಹೋಗಿ ಈಗ ಒಂದು ಐದು ವರ್ಷ ಆರು ವರ್ಷ ಹಾಕ್ಮಂತು ಸರಿ.
ಯಾವ ಊರಿಗೆ ಹೋಗಿದ್ರಿ ನೀವು?
ಆ ಕಡೆ ಬೇರೆ ದೇಶ, ಅಮೇರಿಕಾ.
ಅಮೇರಿಕಾ. ಹಾಂ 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 ಅಲ್ಲಿ ಹೆಂಗಿತ್ತು ವಾತಾವರಣ ನೀವೆಲ್ಲ ನೋಡಿದಂಗೆ ನೀವು?
ಅಲ್ಲಿ ವಾತಾವರಣ ಅಂದ್ರೆ ಎಲ್ಲ ಫುಲ್ಲು ತಣ್ಣ ಜುಣ್ ಜುಣ್ಣು.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಕರ್ನಾಟಕಕ್ಕೆ ಕಾವು ಜಾಸ್ತಿ.
ಹ್ಞೂ ಹ್ಞೂ ಅಲ್ಲಿ ಜನ ಹೆಂಗೆ?
ಹ್ಞೂ, ಅಲ್ಲಿ ಜನ ಹಂಗಂದ್ರೆ ಮನುಷ್ಯ ಕಾಪಾಡ್ತಾರೆ ಮನುಷ್ಯ.
ಹಾಂ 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 ಹಾಂ
ನಮ್ಮ ಕಡೆ ಅಂದರೆ ಹೊಡೆದಾಡೋದು, ಬಡಿಯೋದು, ಚಪ್ಪಲಿ ಕಣ್ಣಿ, ಸುಳ್ಳೆ ಮಗ, ಗಾಣಿ ಮಗ.
ಹಾಂ ಹಾಂ ಅಲ್ಲಿ
ಅಲ್ಲಿ ಅಂದರೆ thank you.
ಹಾಂ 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 ನೀವು ಅಲ್ಲಿ ಯಾವ ಭಾಷೆ ಮಾತಾಡಿದ್ರಿ?
ನಾವು ಹಿಂದಿ, ತೆಲುಗು, ಮಹಾರಾಷ್ಟ್ರ.
ಹ್ಞೂ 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 ಒಂದೆರಡು ಭಾಷೆ ಮಾತಾಡಿ ತೋರಿಸಿ ನೋಡಮ್ಮ. ಇಂಗ್ಲೀಷು, ಹಿಂದಿ ಎಲ್ಲ ಬೇರೆ ಒಂದೊಂದು ಒಂದೊಂದು.
ಹಿಂದಿ ಕಿಸ್ಕಾಬೆ ಬೋಲನೇಕ.
ಹಾಂ ಹ್ಞೂ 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 ಇದ್ಯಾವುದು?
ಹ್ಞೂ, ಅಂದ್ರೆ ತೆಲುಗುನ್ಯಾಗ ಅದು.
ಹಾಂ ಹಾಂ ಹ್ಞೂ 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 ಇದು ಯಾವ ಭಾಷೆ?
ಹ್ಞೂ, ಉದ್ರಾಜೆ ಬೋಲ್ ಕ್ಯಾ ಅಂದ್ರೆ ಉದ್ರಾಬೆ ವೈಟು. ಹ್ಞೂ, ಇದು ಕಾ ಇದು ಸಾಬ್ರು ಕಾಣೆಕಾಯಿ ಊಟ.
ಹಾಂ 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 ಹ್ಞೂ
ಉದ್ರಾಬೆ ಬೈಟ್ ಅಂದ್ರೆ ಕುಂತು ಉದ್ರಾಬೆ ಚಲ್ ಅಂದ್ರೆ ತೆಲುಗು.
ಹ್ಞೂ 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 ತೆಲುಗು ತೆಲುಗು ಹ್ಞೂ
ಕಹ ಏ ಬೋಲ್ ಕ ಅಂದ್ರೆ ಅದಕ್ಕೆ ಅದನ್ನ ಸಾಬ್ರದ.
ಹ್ಞೂ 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 ತೆಲ್ ತೆಲುಗು ತೆಲುಗು ಹೇಳಿ, ತೆಲುಗು.
ಹ್ಞೂ, ತೆಲುಗ ಏಕ್ ದೋನ್ ತೀನ್ ಚಾರ್ ಪಾಂಚ್ ದಸ್.
ಹ್ಞೂ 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 ಇವು ಇವು ಸಂಖ್ಯೆಗಳು ಹೇಳಿದ್ರಲ್ಲ, ಯಾವ ಭಾಷೆದಲ್ಲಿ ಇವು?
ಹ್ಞೂ, ಇದು ತೆಲುಗಿನಾಗ.
ಹ್ಞೂ ಹ್ಞೂ ತಮಿಳ್ ಮಾತಾಡ್ತಿಲ್ಲ, ಅದು ಸಂಖ್ಯೆ ತಮಿಳ್ ಸಂಖ್ಯೆ ಹೇಳ್ರಿ, ಅವಾಗ ಹೇಳಿದ್ರಲ್ಲ ನೀವು. ತಮಿಳ್ ಸಂಖ್ಯೆ ಹೇಳ್ತಿದ್ರಲ್ಲ ಅವಾಗ, ತೋರಿಸಿಲ್ಲ ಒಂದ್ಸರಿ.
ತೆಲುಗಿನಾಗ ತೆಲುಗಿನಾಗ ಅಂದರೆ ಏನೋ ಸ್ವಲ್ಪ ಸ್ವಲ್ಪ ಹೋಗಿ ಬರ್ತಾವ.
ಬಂದಷ್ಟು ಹೇಳ್ರಿ ಸಂಖ್ಯೆಗೆ ತೋರ್, ಅವಾಗ ಹೇಳ್ತಿರಲ್ಲ ಹಂಗೆ.
ಸಂಖ್ಯೆ ಹೇಳ್ಬೇಕಾ?
ಹ್ಞೂ ಹೇಳ್ರಿ, ತಮಿಳ್ನಾಗ ಹೇಳ್ರಿ.
ಯಾವ್ದಾರ ಹೇಳ್ಬೇಕು? ತೆಲುಗಿನಾಗ ಟಾಂಡೆ ತಿಕ್ಲೆ ಬಾಸ್ ವೈ ಡೆಮ್ ಡಮ್ ಎಸ್ ಎಟು ಎಟ್ ಡೆಂಟು ಟೊಂಡು ಸಾವಿರ ಸಾವಿರ.
ಹ್ಞೂ ಯಾವ ಭಾಷೆದು ಇದು?
ಹಾಂ, ಅದು ಮಹಾರಾಷ್ಟ್ರ ಕಡೆ, ಅಮೇರಿಕಾ.
ಯಾವ ಭಾಷೆ? ಹ್ಞೂ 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 ಹಾಂ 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 ಅಲ್ಲಿ ಅಮೇರಿಕದಾಗ ಯಾವ ಭಾಷೆ ಬಳಸ್ತೀರಿ ನೀವು?
ಹ್ಞೂ, ಅಲ್ಲಿ ಅಮೇರಿಕಾ ರೀ, ಅದು ಇದು ಅಂತ ಅಮೇರಿಕಾಗ.
ಹ್ಞೂ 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 ದುಡ್ಡು ಅಂತದ ಅಲ್ಲಿ?
ದುಡ್ಡು ಅಂದರೆ ನಮ್ಮೂರು ನಮ್ಮೂರು ರೊಕ್ಕ ಅಲ್ಲ, ನಾವು ಅದು ರೊಕ್ಕ ಬೇರೆ, ನಮ್ಮ ರೊಕ್ಕ ನಡಿಕಲ್ಲ.
ಹ್ಞೂ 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 ಯಾಕೆ ಹೋಗಿದ್ರಿ ಬೇರೆ ದೇಶಕ್ಕೆ?
ಹಂಗೆ ಸ್ಟೂರು ನೋಡಕ್ಕಂತ ಚೆನ್ನಾಗೈತೆ ಹಂಗಂತ ಹೋಗಿದ್ವಿ.
ಎಷ್ಟು ದುಡ್ಡು ಖರ್ಚಾಯ್ತು ನಿಮಗೆ ಅಲ್ಲಿ?
ಅಲ್ಲಿ ಅಂದ್ರೆ ಒಂದು ಅಮ್ಮಮ್ಮ ಅಂದರೆ ಒಂದು ಲಕ್ಷ ನೋಡ್ಬೇಕಾದ್ರೆ ಎಲ್ಲ ಅಷ್ಟೇ.
ಹ್ಞೂ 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 ಅಂದರೆ ನೀವು ಬಸ್ನಾಗ ಹೋಗಿದ್ರೆ ಟಮ್ ಟಮ್ದಾಗ ಹೋಗಿದ್ರಿ?
ಹ್ಞೂ, ಏ ಇಲ್ರಿ, ಹಿಡ್ಕ್ಯಾಪುರ.
ಓ, ಸುಳ್ಳು ಹೇಳ್ಬಾರ್ದು, ನೀವು ಸತ್ಯ ಹೇಳ್ಬೇಕು.
ಏ ಸುಳ್ಳು ಹೇಳಲ್ರಿ.
ಹೆಲಿಕಾಪ್ಟರ್ನಾಗ ಹೋಗಿರಿ?
ಏ ಹಿಡ್ಕ್ಯಾಪುರ ಬಸ್ ಸ್ಟ್ಯಾಂಡ್ ಇಲ್ಲ, ಯಾವುದಿಲ್ಲ ಹಿಡ್ಕ್ಯಾಪುರಾಗ.
ಹ್ಞೂ ಹ್ಞೂ ಅಲ್ಲಿ ಎಲ್ಲಿ ಇಳಿಸಿದ್ರಿ ನೀವು ಅದನ್ನ?
ಆ ಎರಿಜ ನೆಲ ಚೆನ್ನಾಗಿ ನುಸಿ ನೆಲ, ಹ್ಞೂ, ಕಸಡ ದಾರಿ ಮತ್ತೊಂದಲ್ಲ ಏನಲ್ಲ.
ಹ್ಞೂ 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 ಈಗ ಹೆಲಿಕಾಪ್ಟರ್ ಹೋಗಿರಲ್ಲ ನೀವು ಹೆಲಿಕಾಪ್ಟರ್ಗೆ ಡೀಸೆಲ್ ಹಾಕಿದ್ರೆ ಪೆಟ್ರೋಲ್ ಹಾಕಿದ್ರಿ ನೀವು?
ಹ್ಞೂ, ಒಳ್ಳೆ ಚೆನ್ನಾಗಿರ್ಬೇಕು ದಾರಿ. ಹ್ಞೂ ಯಾವ್ದು ನನಗೆ ಗೊತ್ತಿಲ್ಲ ರೀ, ನಮ್ಮೆಲ್ಲ ಅಂಥವೆಲ್ಲ ಗೊತ್ತಿಲ್ಲ, ಕೇಳಿಲ್ಲ ಎಲ್ಲ.
ಹ್ಞೂ, ಕೇಳಿಲ್ಲ. ಹ್ಞೂ ಹ್ಞೂ ಎಷ್ಟು ದಿನ ಹೋಯ್ತು ಟೋಟಲ್ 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 ಎಷ್ಟು ದಿನ?
ಹಾಂ, ನಾವು ಟೋಟಲ ಅವಾಗ ಬಂದ್ರೆ ಒಂದು ಒಂದು ಏಳು ಮಂದಿ ಎಂಟು ಮಂದಿ ಐತ್ರಿ.
ಹ್ಞೂ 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 ಚಲೋ ಬಿಡ್ರಿ. ನೀವು ಈ ಕುರಿ ಕಾಯ್ತಿದ್ರಲ್ಲ, ಕುರಿಯಾಗ ಎಷ್ಟು ಬರ್ತದೆ ಇನ್ಕಮ್ ನಿಮಗೆ?
ನಮ್ಮ ಇನ್ಕಮ್ ಅಂದರೆ ಅವಾಗ ಬಂದರೆ ಒಂದು ಒಂದು ಎಂಟು ಲಕ್ಷ ಬರ್ತದೆ ಚೆನ್ನಾಗಿ ಮಾಡಿದ್ರೆ.
ಹಾಂ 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 ವರ್ಷಕ್ಕೆ ಎಷ್ಟು ತೆಗಿತೀರಿ ಇನ್ಕಮ್?
ವರ್ಷಕ್ಕಂದ್ರೆ ತಿಂದು ಉಂಡಂದ್ರೆ ಒಂದು ನಾಲ್ಕು ಲಕ್ಷ.
ಹ್ಞೂ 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 ಎಷ್ಟದ ನಿಮ್ಮ ಕುರಿ?
ನಮ್ಮ ಕುರಿ ಒಂದು ನೂರು ಹಿಡ್ಕವು.
ಹ್ಞೂ ಬಾಯಿಗೆ ತಿಂತ ಇದ್ರೆ ಏನು ಔಷಧಿನಾ ಏನು ಆಯುರ್ವೇದಿಕ್ ಅದು ನೀವು ತಿನ್ನೋದು ಈಗ?
ಅದಂದ್ರೆ ನಮ್ಮ ಗುಟ್ಕ
ಗುಟ್ಕ ಯಾಕೆ ತಿಂತೀರಿ ನೀವು ಅದನ್ನು?
ಹಂಗೆ ಚಟಕ.
ಚಟಕ. ಹಾಂ ಹಾಂ ಮತ್ತು ಈಗೇನು ಮೀಸೆ ಅದೇನೋ ಬಿಟ್ಟರೆ ಅದೇ ಅಂತ?
ಹ್ಞೂ ಅದೇ ಸ್ಟೈಲ
ಹಾಂ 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 ಹ್ಞೂ ಯಾ ಯಾರು ಭಕ್ತರು ನೀವು?
ಸ್ಟೈಲು. ನಾವ ಕನಕದಾಸ ರಾಯಣ್ಣ
ಹಾಂ, ವಾ ವಾ ಒಂದು ಡೈಲಾಗ್ ಹೇಳ್ತೀರಾ ಸಂಗೊಳ್ಳಿ ಅಂತ?
ಏನನ್ರಿ
ಯಾವ್ದಾರು ಒಂದು ಡೈಲಾಗ್ ಹೇಳ್ರಿ ಸಂಗೊಳ್ಳಿ ರಾಯಣ್ಣಂದಿದ್ದು ಗೊತ್ತಿದ್ರು.
ಪಗರ್ ಪಗರ್
ಹ್ಞೂ ಹ್ಞೂ ಓಕೆ.
ರಾಯಣ್ಣ ಪಗರ್,
ಹ್ಞೂ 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 ಮತ್ತು ಬೇರೆ ಭಾಷೆಲಿ ಒಂದೆರಡು ಮಾತಾಡ್ರಿ ಯಾವ್ದಾರು.
ಕುಂತ್ರೆ ಕುರುಬ ನಿಂತ್ರೆ ಕಿರುಬ.
ಹ್ಞೂ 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 ಅಲ್ಲ, ಬೇರೆ ಭಾಷೆ ನಿಮ್ಗೇನು ಗೊತ್ತಿದ್ರು ಮಾತಾಡಿ ಒಂದೆರಡು.
ಇಷ್ಟೇ ನೋಡು.
ಹಾಂ, ನಮಸ್ಕಾರ.
ನಮಸ್ಕಾರ.